ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿದ್ದಂಥ ಮೃತ ಚಂದ್ರಶೇಖರನ್ ಅವರ ಮನೆಗೆ DCM KS Eshwarappa ಅವರು ಭೇಟಿ ಕೊಟ್ಟಿದ್ರು. ಚಂದ್ರಶೇಖರನ್ ಅವರ ಕುಟುಂಬದವರಿಗೆ ಪರಿಹಾರ ಸಿಗಬೇಕು ಅಂತೇಳಿ ನಿರಂತರವಾಗಿ KS Eshwarappa ಅವರು ಒತ್ತಾಯ ಮಾಡ್ತಾ ಬಂದಿದ್ರು. ಜೊತೆಗೆ ತಾವು ಸಹ ರಾಷ್ಟ್ರಭಕ್ತ ಬಳಗದ ಪರವಾಗಿ ಒಂದಿಷ್ಟು ಪರಿಹಾರವನ್ನು ಕೊಟ್ಟಿದ್ರು. ಸರ್ಕಾರದಿಂದ ಪರಿಹಾರವನ್ನು ಕೊಡಬೇಕು ಅಂತೇಳಿ ತೀವ್ರತರವಾದಂಥ ಒತ್ತಡವನ್ನು ನಿರಂತರವಾಗಿ ಈಶ್ವರಪ್ಪನವರು ಹಾಕ್ತಾ ಬಂದಿದ್ರು. ಈಗ Chandrashekar ಅವರ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಕೊಡ್ತೀವಿ ಅಂತ CM ಅದು ಮುಂಚೆನೇ ಹೇಳಿದ್ರು. ಅವರು ನಾವು ಕೊಡಲೇಬೇಕು ಅಂತ ಒತ್ತಡ ಹಾಕಿದ್ವಿ ಅಂತ ಈಶ್ವರಪ್ಪ ಹೇಳಿದ್ದಾರೆ. ಇದೀಗ ನಿಗಮದ MD ಅವರು ಚೆಕ್ ತಗೊಳ್ಳಕ್ಕೆ ನಾಳೆ ಬನ್ನಿ ಬೆಂಗಳೂರಿಗೆ ಅಂತ ಈಶ್ವರಪ್ಪನವ್ರಿಗೆ ಹೇಳಿದಾರಂತೆ. ಚೆಕ್ ತಗೊಳ್ಳಕ್ಕೆ ಬನ್ನಿ ಬೆಂಗಳೂರಿಗೆ, ಆ 25 ಲಕ್ಷ ರೂಪಾಯಿನ ಚೆಕ್ ಕೊಡ್ತೇವೆ ಅಂತೇಳಿ. ಇನ್ನೊಂದು ಕಡೆ ಈ ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು. ಚಂದ್ರಶೇಖರನ್ ಅವರ ಆತ್ಮಹತ್ಯೆ ಮಾಡ್ಕೊಂಡಂತಹ ಕಾರಣಕ್ಕಾಗಿ ಒಂದು ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು. ಈಗ ಅಟ್ರಾಸಿಟಿ ಕೇಸ್ ದಾಖಲಾದರೆ ಸರ್ಕಾರದಿಂದ ಪರಿಹಾರ ಕೊಡ್ತಾರೆ. ಅದೇ ರೀತಿಯಲ್ಲಿ ಈಗ ಜಿಲ್ಲಾಧಿಕಾರಿಯವರಿಂದ 8,25,000 ರೂಪಾಯಿ ಕವಿತಾ, ಅಂದರೆ ಚಂದ್ರಶೇಖರನ್ ಅವರ ಪತ್ನಿ ಕವಿತಾ ಅವರ ಅಕೌಂಟಿಗೆ ಇಷ್ಟು ಹಣ ಬಂದಿದೆ. ಜೊತೆಗೆ ಜಿಲ್ಲಾಧಿಕಾರಿಗಳು ಮಗನಿಗೆ ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ಒಂದು ಕೆಲಸ ಕೊಡ್ತಕ್ಕಂಥ ಭರವಸೆಯನ್ನು ನೀಡಿದ್ದಾರಂತೆ. ಇದನ್ನು ಈಶ್ವರಪ್ಪನವರು ಮಾಧ್ಯಮದ ಜೊತೆಗೆ ಮಾತಾಡ್ತಾ ಹೇಳಿದರೆ, ಅವರು ಚಂದ್ರಶೇಖರನ್ ಅವರ ಮನೆಗೆ ಭೇಟಿ ನೀಡಿದರು ಈಶ್ವರಪ್ಪನವರು. ಆ ಸಂದರ್ಭದಲ್ಲಿ ಅವರು ಚಂದ್ರಶೇಖರನ್ ಅವರ ಕುಟುಂಬಕ್ಕೆ ದೊರಕಲಿರುವ ಪರಿಹಾರದ ಬಗ್ಗೆ, ಪರಿಹಾರದ ಮೊತ್ತದ ಬಗ್ಗೆ ಮತ್ತು ಅಟ್ರಾಸಿಟಿ ಆ ಪರಿಹಾರದ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟರು.
ಇವರು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಅಥವಾ CM ಅವ್ರ ಕೈಲೇ ಕೊಡ್ತಾರೆ. ಅದಕ್ಕೆ ಅದನ್ನು ಮಾತುಕತೆ ಮಾಡಿ ಒಪ್ಕೊಂಡಿದ್ದಾರೆ. ಮೊಬೈಲ್ ಫೋನ್ ಕೊಡಿಲಿ.
ಅಲ್ಲ, ಆ ಕಡೆ ಆ ಕಡೆ.
ನಾನು ಇವತ್ತೇ ಅವ್ರದ್ದು ಅಮೌಂಟು 8.25 ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕಿದ್ದೀರಿ ಅಂತ ಕೇಳಿದ್ರೆ ಸಂತೋಷ ಆಯಿತು. ಆದರೆ 25 ಲಕ್ಷ ರೂಪಾಯಿ ಏನು ಕತೆ ಈಗ?
ಸರ್, ಅದು 25 ಲಕ್ಷ ನಾವು ಅದನ್ನ ರೆಡಿ ಮಾಡಿ ಸರ್ ಟ್ರೆಜರಿಗೆ ಜಮಾ ಮಾಡೋದಕ್ಕೆ ಅಂತೇಳಿ.
ಹಾಂ
ಸಾಹೇಬರು ಏನ್ ಹೇಳಿದ್ದಾರೆ, CM ಸಾಹೇಬರು ನಾಳೆ ಕರ್ಸ್ಕೊಂಡ್ಬಿಟ್ಟು ಅವರನ್ನ ಇಲ್ಲೇ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಹಾಂ ನಾಳೆ ಕಳಿಸ್ಲಾಗ್ರ ನಾಳೆ?
ಹಾ ಸರ್, ನಾಳೆ ಇವಾಗ ಕನ್ಫರ್ಮ್ ಮಾಡ್ತೀನಿ ಸರ್. ಕನ್ಫರ್ಮ್ ಮಾಡ್ಬಿಟ್ಟು ಈಗ ಅವ್ರು OSD ಮಾತಾಡಿದೆ ನಾನು, ಪ್ರಮೋದ್ ಅಂತ ಇದ್ದ ಅವ್ರಿಗೆ ಮಾತಾಡಿದೆ.
ಹಾಂ ಹಾಂ
ನೀವು ನೋಡಪ್ಪ, ಅರ್ಜೆಂಟ್ ಹೇಳಿದ್ರೆ ಈಗ ನಾವು ಅವ್ರನ್ನ ಅಲ್ಲಿಂದ ಕರ್ಸ್ಕೊಂಡ್ಬಿಡ್ಬೇಕು.
ಹಾಂ
ಸಾಹೇಬ್ರು ಟಚ್ ಅಲ್ಲಿ ಇದ್ದಾರೆ ಈಗ ಒಂದು ಕನಿಷ್ಠ 10 ಡೇಸ್ ಇಂದ ಈಶ್ವರಪ್ಪ ಸಾಹೇಬ್ರು ಅಂತ ಹೇಳಿದೀನಿ ನಾನು.
ಹಾಂ ಹಾಂ ಹಾಂ
ಸಾಹೇಬ್ರು ಫಾಲೋ ಅಪ್ ಮಾಡ್ತಿದ್ದಾರೆ. ಆಮೇಲೆ ಅಲ್ಲಿ ಫಾಲೋ ಅಪ್ ಮಾಡಿ 8.25 ಲಕ್ಷ ಅವ್ರಿಗೆ ಇದನ್ನ ಕೊಡೋದೇನಿತ್ತು, ಯಾವುದು ಅವ್ರಿಗೆ ಅಟ್ರಾಸಿಟಿ ಸಂಬಂಧ ಏನಿದೆ ಅದನ್ನ ಸಾಹೇಬ್ರೆ ಒತ್ತಡ ಹಾಕಿ ಅಲ್ಲಿ ಮಾಡಿಸಿದ್ದಾರೆ.
ಹಾಂ ಹಾಂ
ಆದಷ್ಟು ಬೇಗ ಮಾಡ್ಬೇಕು ಅಂತ ಹೇಳಿದ್ವಿ ಸರ್. ಸರ್ ನಾವಂತೂ ನಾನು ಇದನ್ನೆಲ್ಲ ಬರ್ಸ್ಕೊಂಡ್ಬಿಟ್ಟು ಟ್ರೆಜರಿಗೆ ಜಮಾ ಮಾಡಕ್ಕೆ ಬರ್ಸ್ಕೊಂಡು ಅಕೌಂಟ್ ನಂಬರ್ ಬರ್ಸ್ಕೊಂಡು ಅವ್ರಿಗೆ ಕೊಡೋ ಥರದ್ದಾಗುತ್ತೆ ಸರ್.
ಅಲ್ಲ, ಒಳ್ಳೇದು ಪಾಪ. ಅವರು ಸಹ ಸಮಸ್ಯೆ ನೂರಿದೆ CMದು.
ಎಸ್ ಸರ್.
ಅವ್ರದ್ದು ಅವ್ರು ಕಾಯ್ತಾ ಕೂತ್ಕೊಂಡ್ಕಿಂತನೂ ಅವ್ರನ್ನ ಕರೆಸಿ ನೀವೇ ಯಾರು ಕೊಟ್ಬಿಡೋದು.
ಹಾ ಸರ್.
ಬಾಂಡ್ ಪೇಪರ್ದೆಲ್ಲ ರೆಡಿ ಆಯ್ತಾ?
ಹಾ ಸರ್, ಅದೆಲ್ಲ ರೆಡಿ ಇದೆ ಸರ್, ಸಮಸ್ಯೆ ಇಲ್ಲ ಸರ್.
ರೆಡಿ ಮಾಡಿ ಇಟ್ಕೊಂಡು.
ನಿಮ್ಮ ಹತ್ರ ಇದೆಯಾ?
ರೆಡಿ ಮಾಡಿ.
ಏನ್ ಬೇಡ,
ಅವ್ರ ಬಾಂಡ್ ಪೇಪರ್ನ ಅವ್ರು ಕೊಡ್ಬೇಕು ಸರ್, ಅವ್ರಿಗೆ ಖಂಡಿತ.
ಅಲ್ಲಲ್ಲ, ಅವ್ರ ಹತ್ರ ಇದೆ ಅಂತ ರೆಡಿ ಇಟ್ಕೊಂಡಿದಾರಂತೆ.
ಹಾ ಸರ್.
ಈಗ CM ಬಂದ್ರೆ ತುಂಬಾ ಸಂತೋಷ, ಅವ್ರ ಕೈಲಿ ಕೊಡಿಸಿ. ಇಲ್ಲ ಅಂದ್ರೆ ಉಸ್ತುವಾರಿ ಸಚಿವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಥವಾ CM ಅವ್ರ ಕೈಲಿ ಕೊಡ್ತಾರೆ.
ಎಸ್
ಅದು ಕೂಡ ಅದೆಲ್ಲ ಮಾತುಕತೆ ಮಾಡಿ ಒಪ್ಕೊಂಡಿದ್ದಾರೆ. ಮೊಬೈಲ್ ಫೋನ್ ಕೊಡಿದೆ.
ಎಲ್ಲ ಆ ಕಡೆ ಆ ಕಡೆ.
ಸರ್, ನಮಸ್ತೆ ಸರ್.
ನಾನು ಇವತ್ತೇ ಅವ್ರದ್ದು ಅಮೌಂಟು 8.25 ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕಿದಿರಿ ಅಂತ ಕೇಳಿದ್ರೆ ಸಂತೋಷ ಆಯ್ತು.
ಹಾ ಸರ್.
ಆದ್ರೆ 25 ಲಕ್ಷ ರೂಪಾಯಿ ಏನ್ ಕತೆ ಈಗ?
ಸರ್, ಅದು 25 ಲಕ್ಷಕ್ಕೂ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ಸರ್ ಟ್ರೆಜರಿಗೆ ಜಮಾ ಮಾಡೋದಕ್ಕೆ ಅಂತೇಳಿ.
ಹಾ
ಸಾಹೇಬರು ಏನ್ ಹೇಳಿದ್ದಾರೆ, CM ಸಾಹೇಬರು ನಾಳೆ ಕರ್ಸ್ಕೊಂಡ್ಬಿಟ್ಟು ಅವರನ್ನ ಇಲ್ಲೇ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಹಾ ನಾಳೆ ಕಳಿಸ್ಲಾಗ್ರ ನಾಳೆ?
ಹಾ ಸರ್, ನಾಳೆ ಇವಾಗ ಕನ್ಫರ್ಮ್ ಮಾಡ್ತೀನಿ ಸರ್. ಕನ್ಫರ್ಮ್ ಮಾಡ್ಬಿಟ್ಟು ಈಗ ಅವ್ರು OSD ಮಾತಾಡಿದೆ ನಾನು, ಪ್ರಮೋದ್ ಅಂತ ಇದ್ದ ಅವ್ರಿಗೆ ಮಾತಾಡಿದೆ.
ಹಾ ಹಾ.
ನೀವು.